ಮೂರು ಮಕ್ಕಳಿಂದ ಮುನ್ನೂರು ಮಕ್ಕಳವರೆಗೂ ಆಗಿರೋ ಅಂತಹದ್ದನ್ನು ಎಲ್ಲೋ ಹತ್ತು ಇಪ್ಪತ್ತು ಮಕ್ಕಳು ಟಿ ಸಿ ಬಂದಿರೋ ಅಂಥ ಮಕ್ಕಳು ಸರ್ಕಾರಿ ಶಾಲೆಯಿಂದ ಬಂದಿದ್ದಾವೆ ಹೊರತು ಉಳಿದಂಥ ಎಲ್ಲ ಮಕ್ಕಳು ಖಾಸಗಿ ಶಾಲೆಯಿಂದಲೇ ಬಂದಿರೋದು. ಹತ್ತಿರದ ಯಾವುದೇ ಸರ್ಕಾರಿ ಶಾಲೆಯಿಂದ ಮಕ್ಕಳು ಬಂದರೆ ನಾನು ಶಾಲೆಯಲ್ಲಿ ದಾಖಲಾತಿ ಮಾಡ್ಕೊಳ್ಳಲ್ಲ.
ಇದು ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲೆ. ಇಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಬಹುತೇಕರು ಉರ್ದು ಭಾಷೆ ಮಾತನಾಡುವವರು, ಮುಸ್ಲಿಂ ಸಮುದಾಯದಿಂದ ಬಂದವರು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಿಂದ ಖಾಸಗಿ ಶಾಲೆಗೆ ಸೇರಿಸುತ್ತಿರುವ ಈ ಕಾಲದಲ್ಲಿ ಈ ಊರಿನ ಜನ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಯಿಂದ ಬಿಡಿಸಿ ಸರ್ಕಾರಿ ಶಾಲೆಗೆ ಸೇರಿಸುತ್ತಿದ್ದಾರೆ. ಶಿಕ್ಷಣದ ಗುಣಮಟ್ಟ ಚೆನ್ನಾಗಿದೆ, ಇಲ್ಲಿ ಮಕ್ಕಳಿಗೆ ಬಹು ಸಂಸ್ಕೃತಿಯನ್ನ ಕಲಿಸಿಕೊಡ್ತಾರೆ, ಇದರಿಂದ ನಮಗೂ ಖುಷಿ ಇದೆ ಎಂದು ಹೇಳ್ತಿದ್ದಾರೆ ಪೋಷಕರು.
ಕನ್ನಡ ಭಾಷೆ ಬರಲ್ಲ ಅನ್ನೋದು ಸುಳ್ಳು. ಅದು ನಾವು ಹೇಗೆ ಇರ್ತೀವೋ ಅಥವಾ ನಾವು ಹೇಗೆ ಮಾತಾಡ್ತಿರ್ತೀವೋ ಮಕ್ಕಳು ಮನೇಲಿ ಕೂಡ ಉರ್ದುನ ಬಳಸ್ತಾ ಇರ್ತಾರೆ. ಬಟ್ ನಮ್ಮ ಶಾಲೆಯಲ್ಲಿ ಕಡ್ಡಾಯವಾಗಿ ಮಕ್ಕಳು ಶಾಲೆಗೆ ಬಂದಮೇಲೆ ಕನ್ನಡ ಮತ್ತು ಇಂಗ್ಲೀಷನ್ನು ಕಡ್ಡಾಯವಾಗಿ ಮಾತಾಡಲೇಬೇಕು. ಜೊತೆಗೆ ಪಾಠಗಳು ನಡೆಯುವಂಥ ಸಂದರ್ಭದಲ್ಲಿ ಅದದೇ ವಿಷಯಕ್ಕೆ ಅದದೇ ಭಾಷೆಯನ್ನು ಬಳಸಬೇಕು ಅನ್ನೋದು ನಾವು ನಿಯಮವನ್ನು ಮಾಡ್ಕೊಂಡಿದ್ದೀವಿ, ಅದರಡಿ ನಾವು ಮಾಡ್ತಾ ಇದ್ದೀವಿ.
ನಾನು ಫಸ್ಟು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಿದ್ದು, ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲಿ ಬಂದರೆ ಇಲ್ಲಿ ಇಷ್ಟು ಚೆನ್ನಾಗಿ ಫೆಸಲಿಟಿ, ಪಾಠ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸ್ಕೂಲು ತುಂಬ ಬೆಸ್ಟು ಇದೆ. ಇಲ್ಲಿ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ ಎಲ್ಲ ಇದೆ, ಎಲ್ಲ ಸಬ್ಜೆಕ್ಟ್ಸ್ ಇದೆ. ಇನ್ನು ಈ ಸ್ಕೂಲಲ್ಲಿ ತುಂಬ ಫೆಸಲಿಟಿ ಇದೆ. ನಮ್ಮ ಪ್ರೈವೇಟ್ ಸ್ಕೂಲಿಂದ ಪ್ರೈವೇಟ್ ಸ್ಕೂಲಿಂದ ಗೌರ್ಮೆಂಟ್ ಸ್ಕೂಲೇ ಬೆಸ್ಟ್ ಇದೆ. ನಮ್ಮ ಸ್ಕೂಲ್ ಪ್ರೈವೇಟ್ ಥರ ಕಾಣಿಸುತ್ತೆ.
ಮಕ್ಕಳ ಜನಸಂಖ್ಯೆ ಕಮ್ಮಿ ಆಯ್ತಿತ್ತು, ಆ ಟೀಚರ್ಗಳು ಸರಿಯಿಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಮಕ್ಕಳು ಬರ್ತಿರಲಿಲ್ಲ. ಈಗೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡಿ, ಬಿಲ್ಡಿಂಗೆಲ್ಲ ಇಂಪ್ರೂವ್ಮೆಂಟ್ ಮಾಡಿ, ತಿರ್ಗಾ ಹೊಸ್ದಾಗಿ ಒಂದು ಬಿಲ್ಡಿಂಗ್ ಕಟ್ಟಿ ನಮ್ಮ ಎಮ್ ಎಲ್ ಎರೇ ಸ್ವಲ್ಪ ಸಹಕಾರ ಮಾಡಿದರು. ಅದಕ್ಕೆಲ್ಲ ಸ್ವಲ್ಪ ಸಹಕಾರ ಮಾಡಿ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ನಿಂತ್ಕೊಂಡು ಇನ್ನೂ ಒಂದು ಕಟ್ಟಡ ಕಟ್ಟಿ ಅದೆಲ್ಲ ಇಂಪ್ರೂವ್ಮೆಂಟ್ ಮಾಡಿ ಈಗ ಜನಗಳಿಗೆ ಎಲ್ಲ ಹೇಳಿ ಬರೀ ಉರ್ದುನೆಲ್ಲ ನಿಮ್ಗೆ ಏನೇನು ಸೌಕರ್ಯ ಬೇಕೆಲ್ಲ ಕೊಡಿಸ್ತೀನಿ, ಕಂಪ್ಯೂಟರ್ ಇದೆಲ್ಲ ಮಾಡಿಸ್ತೀವಿ.
ಈ ಶಾಲೆ ಇರೋದು ಬೆಂಗಳೂರು ದಕ್ಷಿಣ ವಲಯದ ಕಂಬಿಪುರದಲ್ಲಿ. ಈ ಶಾಲೆ ಇದೀಗ ನೂರರ ಸಂಭ್ರಮದಲ್ಲಿದೆ. ಒಂದು ಕಾಲದಲ್ಲಿ ಮಕ್ಕಳಿಲ್ಲದೆ ಮುಚ್ಚುವ ಹಂತದಲ್ಲಿದ್ದ ಈ ಶಾಲೆಯನ್ನ ಊರವರು ಸೇರಿ ಈ ಶಾಲೆಯನ್ನ ಉಳಿಸಿದ್ದು ಮಾದರಿಯಾಗಿದೆ.
ಈ ಶಾಲೆ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ. ಈಗ ಈ ಶಾಲೆಗೆ ನೂರರ ಸಂಭ್ರಮ. ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು. ಈಗ ಈ ಶಾಲೆಗೆ ನೂರರ ಸಂಭ್ರಮ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೇವೆ.
ಇದೀಗ ಮುನ್ನೂರರಷ್ಟು ವಿದ್ಯಾರ್ಥಿಗಳಿದ್ದು ಉರ್ದು, ಇಂಗ್ಲಿಷ್ ಮತ್ತು ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡುವುದಲ್ಲದೆ ಶೈಕ್ಷಣಿಕವಾಗಿಯೂ ಉತ್ತಮ ಫಲಿತಾಂಶ ನೀಡುತ್ತಾ ಬಂದಿದೆ.
ಸಣ್ಣ ಪುಟ್ಟ ಸಣ್ಣದಾಗಿ ಒಂದು ಗುಡಿಸಲಲ್ಲಿ ಶಾಲೆ ಪ್ರಾರಂಭ ಆಗಿತ್ತು, ಉರ್ದು ಶಾಲೆ. ಅದು ಪ್ರಾರಂಭ ಆಗ್ತಾ ಆಗ್ತಾ ಒಂದೊಂದು ಹಂತ ಒಂದೊಂದು ಹಂತ ಮುಂದೆ ಹೋಗ್ತಾ ಹೋಗ್ತಾ ಹಾಗೆ ಬೇರೆ ಕಡೆ ಒಂದು ಹೆಂಚಿಂದಾಯಿತು. ಹೆಂಚಿಂದಾದಮೇಲೆ ಮತ್ತೆ ಊರಿಂದ ಆಚೆ ಬಂತು ಸ್ಕೂಲು, ಒಂದು ಕಟ್ಟಡ ಕಟ್ಟಿದ್ರು. ಆವಾಗ ನಮ್ಮ ತಂದೆಯವರಿದ್ದರು ಮೊಹಮ್ಮದ್ ಆದಮ್ ಸಾಬ್ರು ಅಂತ, ಅವರು ಶಾಲಾ ಕೊಠಡಿಗಳನ್ನು ಕಟ್ಟಿದರು. ಆ ಶಾಲಾ ಕೊಠಡಿಗಳಲ್ಲಿ ಸುಮಾರು ವರ್ಷಾನುಗಟ್ಟಲೆ ನಡೀತು. ಅದಾದಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಶಾಲೆ ಹೊಸ್ದಾಗಿ ಈ ಬಿಲ್ಡಿಂಗ್ ಆಯಿತು.
ನಮ್ಮ ಹಳ್ಳಿ ಇತ್ತು. ನಾವು ಹೋಗುವಾಗ ಸ್ಕೂಲ್ ಬ್ಯಾಗ್ ಇತ್ತು, ಬರೀ ಬುಕ್ಸ್ ಇರಲಿಲ್ಲ, ಟೀಚರ್ ಇರಲಿಲ್ಲ. ಓದೋಣ ಅಂದರೆ ಟೀಚರ್ ಬರಲ್ಲ, ಅದೆಲ್ಲ ಇತ್ತು. ಇವಾಗ ಹಂಗಲ್ಲ, ಎಲ್ಲ ಇದೆ.
ನಾವೇನು ಮಾಡಿದ್ವಿ, ಎಲ್ಲ ಒಂದು ಹುಡುಗರ ತಂಡ ಕಟ್ಟಿದ್ವಿ. ಈ ಊರಿನ ಒಂದು ಯುವಕರ ತಂಡ ಕಟ್ಟಿ ಅದರಲ್ಲಿ ಬಂದು ಚಂದ್ರಕಲಾ ಮೇಡಮ್ ಅವರು ಬೇರೆ ಅವರು ಟೀಮ್ ಒಂದು ತೊಗೊಂಬಂದಿದ್ರು. ಅಲ್ಲಿಂದ ಆಚೆ ಏನಾಯಿತು, ನಾವು ಪ್ರತಿ ಮನೆ ಮನೆ ಭೇಟಿ ಕೊಟ್ವಿ. ಪ್ರತಿ ಮನೆ ಮನೆ ಭೇಟಿ ಕೊಟ್ಟಾಗ ಒಂದು ವಾರದಲ್ಲಿ ಒಂದು ಇಪ್ಪತ್ತು ಮಕ್ಕಳು ಬಂದರು, ಇನ್ನೊಂದು ವಾರಕ್ಕೆ ಒಂದು ಹದಿನೈದು ಜನ ಮಕ್ಕಳು ಬಂದರು. ಹಿಂಗೆ ಒಂದೊಂದು ವಾರಕ್ಕೆ ಏನಾಯಿತು, ಸ್ಟ್ರೆಂತು ಬೆಳೀತಾ ಹೋಗ್ತು. ಸ್ಟ್ರೆಂತು ಈಗ ಒಂದು ವಾರ ಹದಿನೈದು ದಿವಸದಲ್ಲಿ ನಮಗೆ ಮೂವತ್ತೈದರಿಂದ ನಲ್ವತ್ತೈದು ಮಕ್ಕಳಾದರು. ಸ್ಟ್ರೆಂತ್ ರೈಸ್ ಆದಮೇಲೆ ಏನಾಯಿತು, ಫಸ್ಟು ಸ್ಟಾರ್ಟಿಂಗು ಶೂಗಳು ಬಂತು, ಬಟ್ಟೆ ಬಂತು, ಬರೀ ಇಪ್ಪತ್ತು ಮಕ್ಕಳದ್ದು ಬಂತು ಅಷ್ಟೇ, ಉಳ್ದಿದ್ದ ಮಕ್ಕಳದ್ದು ಬರಲಿಲ್ಲ. ಆ ಮಕ್ಕಳಿಗೆಲ್ಲ ನಾವು ನಮ್ಮ ಸ್ವಂತ ಹಣದಿಂದ ಸ್ಕೂಲ್ ಯೂನಿಫಾರ್ಮ್ ಕೊಡಿಸಿದ್ವಿ, ಶೂ ಕೊಡಿಸಿದ್ವಿ. ಅದಾದ ನಂತರ ಹಾಗೆ ಹೋಗ್ತಾ ಹೋಗ್ತಾ ಶಾಲೆಗೆ ಬರೋವಂಥ ಮಕ್ಕಳಿಗೆ ಬುಕ್ಸ್ ಆಗಲಿ, ಪೆನ್ ಆಗಲಿ, ಪೆನ್ಸಿಲ್ ಆಗಲಿ, ಬ್ಯಾಗ್ ಆಗಲಿ, ವಾಟರ್ can ಆಗಲಿ, ಟೈ, ಬೆಲ್ಟು ಎಲ್ಲ ಕೊಟ್ಟಿದ್ವಿ. ಅದನ್ನು ಕೊಡ್ತಾ ಹಾಗೆ ರೈಸ್ ಆಗ್ತಾ ಆಗ್ತಾ ಏನಾಯಿತು, ಇವತ್ತು ಮೂರರಿಂದ ನಾಲ್ಕು ಮಕ್ಕಳಿದ್ದಿದ್ವಿ, ಇವತ್ತು ಮುನ್ನೂರು ಮಕ್ಕಳಾಗಿದ್ದಾರೆ.
ಉರ್ದು ಶಾಲೆಯ ಮಕ್ಕಳಿಗೆ ಕನ್ನಡ ಬರಲ್ಲ, ಇಸ್ಲಾಂ ಸಂಸ್ಕೃತಿ ಬಿಟ್ಟು ಬೇರೆ ಧರ್ಮಗಳ ಸಂಸ್ಕೃತಿಯ ಪರಿಚಯ ಇರಲ್ಲ, ಅದಕ್ಕೆ ಗೌರವ ಕೊಡಲ್ಲ ಅನ್ನೋದು ಬಹುತೇಕರ ವಾದ. ಆದರೆ ಇಲ್ಲಿಗೆ ಭೇಟಿ ನೀಡಿದ್ರೆ ಅವೆಲ್ಲವೂ ಸತ್ಯಕ್ಕೆ ದೂರವಾದ ಮಾತು ಅಂತ ಸಾಬೀತಾಗುತ್ತೆ. ನೂರರ ಸಂಭ್ರಮದಲ್ಲಿರುವ ಈ ಶಾಲೆಯ ವಾರ್ಷಿಕೋತ್ಸವಕ್ಕೆ ವಿದ್ಯಾರ್ಥಿಗಳು ಜಾನಪದ ಹಾಡು ಸೇರಿದಂತೆ ಹಲವು ಸಾಂಸ್ಕೃತಿಕ ಹಾಡುಗಳ ನೃತ್ಯಕ್ಕೆ ಪೂರ್ವ ತಯಾರಿ ನಡೆಸುತ್ತಿದ್ದಾರೆ. ಈ ಶಾಲೆಯಲ್ಲಿ ಕ್ರಿಸ್ಮಸ್, ರಂಝಾನ್ ಹಬ್ಬ ಅಲ್ಲದೆ ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ರಾಧೆ ಮತ್ತು ಕೃಷ್ಣನ ವೇಷ ಧರಿಸಿ ಸಂಭ್ರಮಿಸುತ್ತಾರೆ ಎಂದು ಹೇಳುತ್ತಾರೆ ಉರ್ದು ಶಾಲೆಯ ಮುಖ್ಯ ಶಿಕ್ಷಕಿ ಚಂದ್ರಕಲಾ.
ಇಲ್ಲಿ ಸರ್ವಧರ್ಮ ಶಾಲೆ, ನಾವು ಇಂಡಿಯನ್ಸು, ಆದರೆ ನನ್ನ ಶಾಲೆಯಲ್ಲಿ ಉರ್ದು ಮಕ್ಕಳು ಇದ್ದಾರೆ, ಹಿಂದೂ ಮಕ್ಕಳು ಇದ್ದಾರೆ. ನಾವು ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತೇವೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಶಾಲೆಯಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ಅದರಲ್ಲಿ ಯಾರು ನಮಗೆ ನಮ್ಮ ಪೇರೆಂಟ್ಸ್ ಯಾರು ಅಬ್ಜೆಕ್ಷನ್ ಮಾಡಿಲ್ಲ, ಪ್ರೀತಿಯಿಂದ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಮುಸ್ ಮುಸ್ಲಿಮ್ಸ್ ಮಕ್ಕಳು ಕೃಷ್ಣನ ಕೃಷ್ಣ ರಾಧೆಯಾಗಿ ಬಂದಿದ್ದಾರೆ, ಹಿಂದೂ ಮಕ್ಕಳು ಭಾಗವಹಿಸಿದ್ದಾರೆ, ಮುಸ್ಲಿಂ ಮಕ್ಕಳು ಭಾಗವಹಿಸಿದ್ದಾರೆ. ಎಲ್ಲ ಧರ್ಮದ ಆಚರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ರಂಜಾನನ್ನು ಮಾಡ್ತೀವಿ ನಾವು, ಕ್ರಿಸ್ಮಸ್ಸನ್ನು ಸೆಲೆಬ್ರೇಟ್ ಮಾಡ್ತೀವಿ. ಮಕ್ಕಳಿಗೆ ಅದನ್ನು ನಾವು ಇಲ್ಲಿಂದನೇ ನಾವು ಧರ್ಮ ಅನ್ನೋದನ್ನು ಬಿದೆ ಬಿತ್ತದೆ ನಾವು ಸರ್ವಧರ್ಮ ಅನ್ನೋ ಭಾವನೆಯನ್ನು ಬೆಳೆಸಬೇಕು ಅನ್ನೋ ನಮ್ಮದು ಉದ್ದೇಶ. ಮಕ್ಕಳಲ್ಲಿ ಆ ಸೌಹಾರ್ದಯುತವಾದಂಥ ಸಂಬಂಧ ನಮ್ಮಲ್ಲಿ ಇದೆ. ನಮ್ಮ ಶಾಲೆಯಲ್ಲಿ ನಾವು ವಿಭಿನ್ನವಾಗಿ ನಾವು ಆಚರಣೆ ಮಾಡ್ತೀವಿ. ತುಂಬ ಚೆನ್ನಾಗಿ ನಮ್ಮಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡಿದ್ದೇವೆ.
ಶಿಕ್ಷಣ ಇಲಾಖೆಯಿಂದ ಶಾಲೆಗೆ ಸಿಗಬೇಕಿರುವ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳು ಸಿಗುತ್ತಿದ್ದು, ದಾನಿಗಳು ಶಾಲೆಗೆ ನೆರವಾಗುತ್ತಿದ್ದಾರೆ. ಇಲ್ಲಿರುವ ಸರ್ಕಾರಿ ಉದ್ಯೋಗಿ ಅಂದರೆ ಮುಖ್ಯ ಶಿಕ್ಷಕಿ ಮಾತ್ರ, ಉಳಿದಂತೆ ಎಲ್ಲರೂ ಅತಿಥಿ ಶಿಕ್ಷಕರಾಗಿದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಮೌಲ್ಯಯುತವಾದ ಶಿಕ್ಷಣ ದೊರೆಯುತ್ತಿದ್ದರೂ ಶಿಕ್ಷಕರು ಮಾತ್ರ ಅತಂತ್ರ ಸ್ಥಿತಿ ಎದುರಿಸುತ್ತಿದ್ದಾರೆ. ಊರಿನ ಜನ ಹಾಗೂ ಪೋಷಕರು ಎಚ್ಚೆತ್ತುಕೊಂಡ್ರೆ ಖಾಸಗೀಕರಣದ ಹಾವಳಿಗೆ ಬಲಿಯಾಗುತ್ತಿರುವ ಸರ್ಕಾರಿ ಶಾಲೆಗಳನ್ನು ಉಳಿಸಬಹುದು ಎಂಬುದಕ್ಕೆ ಈ ಶಾಲೆಯೇ ಮಾದರಿಯಾಗಿದೆ.
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಕಲಿಬೇಕು, ಆದರೆ ಆ ಮಕ್ಕಳು ಎಲ್ಲಿಂದ ಬರಬೇಕು? ಶಿಕ್ ಸರ್ಕಾರಿ ಶಾಲೆಯ ಶಿಕ್ಷಣವನ್ನು ನೋಡಿ ಖಾಸಗಿ ಶಾಲೆಯಿಂದ ಬರಬೇಕು. ನನ್ನ ಶಾಲೆಯಲ್ಲಿ ಇರೋ ಅಷ್ಟು ಮಕ್ಕಳು ಖಾಸಗಿ ಶಾಲೆಯಿಂದಲೇ ಬಂದಿರೋದು. ನನ್ನಲ್ಲಿ ಕೊಡುವಂಥ ಗುಣಮಟ್ಟದ ಶಿಕ್ಷಣವನ್ನು ಯಾವುದೇ ಖಾಸಗಿ ಶಾಲೆಯಲ್ಲಿ ಸಿಗಲ್ಲ ಅನ್ನೋದು ನಾನು ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ತೀನಿ.